ಹೇ ಗಾಯ್ಸ್, ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಇವತ್ತಿನ ಕತೆ ಬಂದು ಮಂಗಳೂರಿನ ಕರಾವಳಿ ವಿಭಾಗದಿಂದ ಇನ್ನೊಂದು ದೈವದ ಕತೆ ಇದು. ಆ ದೈವದ ಹೆಸರೇನೆಂದರೆ ಕಲ್ಲುರ್ಟಿ. ಹೇಗೆ ಕಲ್ಲುರ್ಟಿ ದೈವದ ಸನ್ನಿಧಿಯಲ್ಲಿ ಮಧುಕರ್ ಯುವಕನ ಕನಸನ್ನು ನನಸು ಮಾಡ್ತಾರೆ ನೋಡಿ ಮುಂದೆ ಕಥೆಯಲ್ಲಿ. ನಾನು ನಿಮಗೆ ವಿಡಿಯೋ ಎಂಡಲ್ಲಿ ಸಿಗ್ತೀನಿ. ಮಂಗಳೂರಿನ ಸಮುದ್ರ ತೀರದ ಒಂದು ಚಿಕ್ಕ ಹಳ್ಳಿಯ ಮಂಜುಕಟ್ಟೆಯ ಕಥೆ ಇದು. ಹಗಲು ಅಲೆಗಳ ಗರ್ಜನೆ, ರಾತ್ರಿ ದೀಪಗಳ ನಿಶಬ್ದ ಬೆಳಕು. ಆ ಹಳ್ಳಿಯ ಮಧ್ಯೆ ಒಂದು ಪುರಾತನ ದೇವಸ್ಥಾನ ಇತ್ತು. ಅಲ್ಲಿ ನೆಲೆಸಿದ್ದ ಕಲ್ಲುರ್ಟಿ ದೈವದ ದೇವಸ್ಥಾನ. ಆ ಹಳ್ಳಿಯವರು ವಾಸ ಮಾಡುತ್ತಿದ್ದ ಯುವಕನ ಹೆಸರು ಏನಂದರೆ ಮಧುಕರ್, ಬಡ ಮೀನುಗಾರನ ಮಗ. ತಂದೆಯ ದೋಣಿಯಲ್ಲಿ ಮೀನಿನ ಆಶೆಯೊಂದಿಗೆ ದಿನವೂ ರಾತ್ರಿ ಕಳೆತಿದ್ದರು. ಆದರೆ ಮಧುಕರ್ನ ಹೃದಯದಲ್ಲಿ ಒಂದು ದೊಡ್ಡ ಕನಸಿತ್ತು. ಒಂದು ದಿನ ನಾನು ನನ್ನ ಹಳ್ಳಿಗೆ ಎಲ್ಲರಿಗೂ ಕೆಲಸ ಕೊಡುತ್ತೇನೆ, ಹೊಸ ದೋಣಿಯನ್ನು ತರುತ್ತೇನೆ. ಆದರೆ ಜೀವನ ಸುಲಭವಾಗಿರಲಿಲ್ಲ. ಪ್ರತಿದಿನ ಬೆಳಿಗ್ಗೆ ಅಲೆಗಳ ನಡುವೆ ಹೋಗಿ ಬರುವ ಮೀನಿನ ಮೊತ್ತ ಸಾಲ ತೀರಿಸಲು ಸಾಕಾಗಿಲ್ಲ. ಮನೆಗೆ ಬಂದು ತಾಯಿ ಕಣ್ಣೀರು ಒರೆಸುತ್ತಿದ್ದಳು. ಮಗನೇ, ಹೀಗೆ ಬದುಕು ಸಾಗುತ್ತಿದೆ ಎಂದು ಕೇಳುತ್ತಿದ್ದಳು. ಆದರೆ ಮಧುಕರ್ ನಗುತ್ತಾ ಹೇಳ್ತಿದ್ದನು, ಅಮ್ಮ, ದೈವದ ಕರುಣೆ ಇದ್ದರೆ ಅಲೆಗಳು ನಮ್ಮದಾಗುತ್ತದೆ. ಅವನ ನಂಬಿಕೆ ಆಳವಾಗಿತ್ತು. ಪ್ರತಿದಿನ ಬೆಳಿಗ್ಗೆ ದೇವಸ್ಥಾನಕ್ಕೆ ಹೋಗಿ ಕಲ್ಲುರ್ಟಿ ದೈವದ ಮುಂದೆ ನಿಂತು ಪ್ರಾರ್ಥನೆ ಮಾಡುತ್ತಿದ್ದನು. ದೈವ, ನನ್ನ ನೌಕೆ ಚಿಕ್ಕದು, ಆದರೆ ನನ್ನ ಕನಸು ದೊಡ್ಡದು. ಒಂದು ರಾತ್ರಿ ಸಮುದ್ರದ ಕೋಪಗೊಂಡಿತ್ತು. ಮಳೆ, ಬಿರುಗಾಳಿ, ಅಲೆಗಳು ಬಿರುಸಿನಲ್ಲಿ ಹಳ್ಳಿಯ ಎಲ್ಲ ದೋಣಿಗಳನ್ನು ಮುಳುಗಿದವು. ಮಧುಕರ್ನ ದೋಣಿಯು ಹೋಗಿಬಿಟ್ಟಿತ್ತು. ಹಳ್ಳಿಯವರು ದುಃಖದಿಂದ ಕಣ್ಣೀರು ಹಾಕ್ತಿದ್ದರು. ಆದರೆ ಮಧುಕರ್ ಕಣ್ಣಿನಲ್ಲಿ ನಗು ಕಾಣಿಸ್ತಿತ್ತು. ದೈವ ನನ್ನಿಂದ ಏನಾದರೂ ತೆಗೆದುಕೊಳ್ಳಬಹುದೇ, ಆದರೆ ನನ್ನ ನಂಬಿಕೆನಲ್ಲ. ಬೆಳಗ್ಗೆ ಅವನು ದೇವಸ್ಥಾನದ ಮುಂದೆ ಹೋದಾಗ ಆ ಸಮಯದಲ್ಲಿ ಅವನ ಕಣ್ಣು ಒಂದು ಕಲ್ಲಿನ ಮೇಲೆ ಬಿತ್ತು. ಅದರಲ್ಲಿ ಕೆತ್ತಿ ನೋಡಿದಾಗ, ನಂಬಿದವನಿಗೆ ದಾರಿ ತೋರುವ ದೈವ. ಹಳ್ಳಿಯ ಯುವಕರನ್ನು ಸೇರಿಸಿಕೊಂಡು ಅವನು ಹೊಸ ದೋಣಿಯನ್ನು ಯೋಜನೆ ಆರಂಭಿಸಿದನು. ಹಳೆಯ ಮರದ ತುಂಡುಗಳನ್ನು ಬಿಟ್ಟು ಬಲೆಗಳ ಇವೆಲ್ಲ ಸೇರಿಸಿ ಹೊಸ ದೋಣಿಯನ್ನು ಕಟ್ಟಿದನು. ಮೊದಲ ಪ್ರಯಾಣದ ಮುನ್ನ ಅವನು ದೈವದ ಮುಂದೆ ನಿಂತು ಹೇಳಿದನು, ಈ ದೋಣಿ ನಿನ್ನ ಹೆಸರಿನ ಮೇಲೆ ಇದೆ, ಕಲ್ಲುರ್ಟಿ ನಂಬಿಕೆ ಎನ್ನುವುದು ಇದರ ಹೆಸರು. ಸಮುದ್ರ ಶಾಂತವಾಗಿತ್ತು, ಗಾಳಿಯ ಮೃದುವಾಗಿತ್ತು, ಅಲೆಗಳು ಆಶೀರ್ವಾದದಂತೆ ತೇಲುತ್ತಿದ್ದವು. ಅದು ಮೊತ್ತ ಮೊದಲ ಬಾರಿಗೆ ಮಧುಕರಿಗೆ ಅತಿ ಹೆಚ್ಚು ಮೀನು ಸಿಕ್ಕಿತ್ತು. ಅವನ ಜೀವನ ಬದಲಾಗಿತ್ತು. ಹಳ್ಳಿಯ ಎಲ್ಲರೂ ಸಂತೋಷಪಟ್ಟರು. ಮಧುಕರ್ ಹೊಸ ದೋಣಿಯನ್ನು ಕೊಂಡುಕೊಂಡನು. ಎಲ್ಲ ಯುವಕರಿಗೆ ಕೆಲಸ ಕೊಟ್ಟನು. ಹಳ್ಳಿಯ ಜನರು ಅವನನ್ನು ದೈವನ ಮಗ ಎಂದು ಕರೆಯಲು ಆರಂಭಿಸಿದರು. ಸಂಜೆಯ ಹೊತ್ತು ಅವನು ದೇವಸ್ಥಾನದ ಮುಂದೆ ದೀಪ ಹಚ್ಚುತ್ತಿದ್ದನು. ಆ ಹೊತ್ತು ಅವನ ಮಾತು ಹಳ್ಳಿಯವರು ಇಂದಿಗೆ ನೆನಪಿಸುತ್ತಾರೆ: ದೈವದ ನಂಬಿಕೆ ಇಟ್ಟರೆ ಅಲೆಗಳು ನಿನ್ನ ದಾರಿಯಾಗುತ್ತದೆ. ಇಂದಿಗೂ ಮಂಜುಕಟ್ಟೆಯ ಸಮುದ್ರ ತೀರದಲ್ಲಿ ಒಂದು ದೀಪ ಬೆಳಗುತ್ತಾ ಇರ್ತದೆ. ಮಧುಕರ್ನ ಕೈಯಿಂದ ಹಚ್ಚಲ್ಪಟ್ಟ ಅದು ಬೆಳಕು. ಅದು ಕೇವಲ ದೀಪವಲ್ಲ, ಅದು ನಂಬಿಕೆಯ ಶಕ್ತಿ. ದೈವದ ದಾರಿ ಕೆಲವೊಮ್ಮೆ ಕಠಿಣವಾಗಿರಬಹುದು, ಆದರೆ ನಂಬಿಕೆ ಇಟ್ಟವನಿಗೆ ಅದು ಬೆಳಕಿನ ದಾರಿ. ಗಾಯ್ಸ್, ಸ್ಟೋರಿ ಹೇಗಿತ್ತು? ಇಂಥ ಪ್ರೇರಣಾದಾಯಕ ಕಥೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಲೈಕ್ ಮಾಡೋದನ್ನು ಮರಿಬೇಡಿ. ಅಷ್ಟೇ ಅಲ್ಲ, ನೋಟಿಫಿಕೇಷನ್ ಬೆಲ್ಲನ್ನು ಪ್ರೆಸ್ ಮಾಡೋದನ್ನು ಸಹ ಮರಿಬೇಡಿ. ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ನಮ್ಮೊಟ್ಟಿಗೆ ಹಂಚಿಕೊಳ್ಳಿ. ಇನ್ನಷ್ಟು ನಾನು ಇಂಥ ಪ್ರೇರಣಾದಾಯಕ ಕಥೆಗಳನ್ನು ತರ್ತಾನೆ ಇರ್ತೇನೆ. ಸೊ ತಪ್ಪದೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ stay tuned, knowledge, take care self and bye bye, good night.